ಮೂಲ ಸೌಕರ್ಯಗಳಿಲ್ಲದೆ ಬಳಲುತ್ತಿದೆ ಕುಂದಗೋಳ ಪಿಎಂ ಶ್ರೀ ಶಾಲೆ.
ಎಸ್ಡಿಎಂಸಿ ಹೇಳಿದೆ ಸರ್, ಮೇಲಾಧಿಕಾರಿಗಳು ತಿಳಿಸಿದ್ರು ಸರ್, ಮಾಡ್ತೇನೆ ಅಂದಿದ್ದಾರೆ ಸರ್. ಇಲ್ಲಿವರೆಗೆ ಯಾವುದೇ ವ್ಯವಸ್ಥೆ ಮಾಡಿಲ್ಲ ಸರ್.
ಡೆಸ್ಕ್ ಇಲ್ಲದೆ ನೆಲದ ಮೇಲೆ ಕೂತು ಪಾಠ ಕೇಳುತ್ತಿರುವ ಮಕ್ಕಳು.
ಕೊಠಡಿ ಸಮಸ್ಯೆಯಿಂದ ಹಾಗೂ ಡೆಸ್ಕಿನ ಕೊರತೆ ಸಮಸ್ಯೆಯಿಂದ ಕೆಲವೊಂದು ಮಕ್ಕಳು ಕೆಳಗಡೆ ಕುಂತಿದ್ದಾವ.
ಅಭಿವೃದ್ಧಿಗೆ ಕುಂಠಿತವಾಯಿತೆ ಶಾಲೆಯ ಪ್ರಭಾರಿ ಪ್ರಧಾನ ಗುರುಗಳ ನಿರ್ಲಕ್ಷ್ಯ.
4 ದಿವಸಕ್ಕೊಮ್ಮೆ ಅಲ್ಲಿ ಪೈಪನ್ನು ಹಚ್ಚಿ ಅದ್ರ ಮುಖಾಂತರ ಬೆಳಿಗ್ಗೆ ಬಂದು ನಾನು ಕೂಡ ನೀರನ್ನು ಬಿಡ್ತಾ ಇದ್ದೇನೆ. ಆದರೂ ಕೂಡ ಮಕ್ಕಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ನಮಗೆ ಇನ್ನೂ 3 ಶೌಚಾಲಯಗಳ ಅವಶ್ಯಕತೆ ಇದೆ. ಸುಮಾರು 230 ಮಕ್ಕಳು ನಮ್ಮ ಶಾಲೆಯಲ್ಲಿ ಕಲಿತಾ ಇದ್ದೇವೆ. ಇಲ್ಲಿ ನಮಗೆ ಶೌಚಾಲಯ ಬರ್ತಕ್ಕಂಥ ಅನುದಾನ ಕೂಡ ನಮ್ಗೆ ಬರ್ತಾ ಇಲ್ಲ. ಮಕ್ಕಳಿಗೆ ಹಾಗೂ ಗಂಡು ಮಕ್ಕಳಿಗೆ ಪ್ರತ್ಯೇಕವಾದಂತಹ ಶೌಚಾಲಯ ಅವಶ್ಯಕತೆ ಇದೆ. ಆದ್ರೆ ಇಲ್ಲಿ ಪ್ರತ್ಯೇಕವಾದ ವ್ಯವಸ್ಥೆ ಇಲ್ಲ.
ಎಸ್, ಕುಂದಗೋಳ ಪಟ್ಟಣದ ಶಂಭುಲಿಂಗೇಶ್ವರ ದೇವಸ್ಥಾನ ಆವರಣದಲ್ಲಿರುವ ಪಿಎಂ ಶ್ರೀ ಎಂಕೆಜಿಎಸ್ ಆರ್ಎಂಎಸ್ಗೆ ಉನ್ನತೀಕರಿಸಿದ ಶಾಲೆ ಪರಿಸ್ಥಿತಿ ಇದು. ಸ್ವಾತಂತ್ರ್ಯ ದೊರೆತ 78 ವರ್ಷ ಗತಿಸಿದರೂ ಮೂಲ ಸೌಕರ್ಯದಿಂದ ಬಳಲುತ್ತಿರುವ ಸಹ ಶಾಲೆಗಳ ದುಸ್ಥಿತಿ ಹೇಳತೀರದಾಗಿದೆ.
ಬಾಯ್ಸ್ ಮತ್ತು ಗರ್ಲ್ಸಿಗೆ ಸ್ವಂತ ಶೌಚಾಲಯ.
ಬೇರೆ ಶೌಚಾಲಯವನ್ನು ಕಟ್ಟಿಸಿಕೊಡಿ, ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ.
ಕೂರಲು ಡೆಸ್ಕ್ ವ್ಯವಸ್ಥೆ ಇಲ್ಲದೆ ಪ್ರಾಥಮಿಕ ವಿಭಾಗದ 7ನೇ ತರಗತಿ ವಿದ್ಯಾರ್ಥಿಗಳು ನೆಲದ ಮೇಲೆ ಕುಳಿತು ಪಾಠ ಕೇಳುವ ಸ್ಥಿತಿ ನಿರ್ಮಾಣವಾಗಿದ್ದು, ಇಂತಹ ಮಳೆಗಾಲದ ಪರಿಸ್ಥಿತಿಯಲ್ಲಿ ನೆಲದ ಮೇಲೆ ಕೂರುವುದರಿಂದ ಮಕ್ಕಳ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಅಲ್ಲದೆ ಶಾಲೆಯಲ್ಲಿ ಶೌಚಾಲಯ, ಕೊಠಡಿ, ವಿದ್ಯುತ್ ಸೌಲಭ್ಯ ಕಲ್ಪಿಸುವಲ್ಲಿ ಶಾಲೆಯ ಆಡಳಿತ ಸಂಪೂರ್ಣ ವಿಫಲವಾಗಿದ್ದು, ಎಲ್ಕೆಜಿ ಯುಕೆಜಿ ಮಕ್ಕಳಿಗೆ ಪಠ್ಯ ಚಟುವಟಿಕೆಗಳ ಕೊರತೆಯು ಎದ್ದು ಕಾಣುತ್ತಿದ್ದು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಹಲವು ಅನುದಾನಗಳು ಬಂದರೂ ಅದು ಸದ್ಬಳಕೆಯಾಗುತ್ತಿಲ್ಲವೆಂಬ ಕೂಗು ಸ್ಥಳೀಯರಲ್ಲಿ ಕೇಳಿಬಂದಿದೆ. ಒಂದು ಡೆಸ್ಕ್ ಕೋಟಾ ಅಡಿಯಲ್ಲಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ಎರಡೂ ವಿಭಾಗಗಳು ಕಾರ್ಯನಿರ್ವಹಿಸುತ್ತಿದ್ದು, ಶಾಲೆಯ ಇಂತಹ ಅವ್ಯವಸ್ಥೆಗೆ ಪ್ರೌಢಶಾಲೆಯ ಪ್ರಭಾರಿ ಪ್ರಧಾನ ಗುರುಗಳ ನಿರ್ಲಕ್ಷ್ಯ ಹಾಗೂ ಒಣ ಪ್ರತಿಷ್ಠೆಯೇ ಕಾರಣ ಅಂತ ಪ್ರಾಥಮಿಕ ಶಾಲೆಯ ಶಿಕ್ಷಕರು ದೂರಿದ್ದಾರೆ.
ನಾನು ಶ್ರೀ ಎಸ್.ಎಂ. ದೊಡ್ಡಮನೆ ಅಂತೇಳಿ ಶಾಲಾ ಪ್ರಭಾರಿ ಪ್ರಧಾನಗಳು. ನಮ್ಮಲ್ಲಿ ಕೊಠಡಿ ಸಮಸ್ಯೆ ಇದೆ. ಮಕ್ಕಳಿಗೆ ಕ್ಲಾಸ್ ಹಾಕಲಿಕ್ಕೆ ಕೊಠಡಿ ಸಮಸ್ಯೆಯಿಂದ ಹಾಗೂ ಡೆಸ್ಕಿನ ಒಂದು ಕೊರತೆ ಸಮಸ್ಯೆಯಿಂದ ಕೆಲವೊಂದು ಮಕ್ಕಳು ಕೆಳಗಡೆ ಕುಂತಿದ್ದಾವ. ಅದ್ರ ಜೊತೆಗೆ ನಮ್ಮಲ್ಲಿ ಕೊಠಡಿ ಸಮಸ್ಯೆ ಭಾಳ ದಿನಗಳಿಂದಿದೆ. ನಮ್ಮಲ್ಲಿ LKG ಮತ್ತು UKG ಒಂದು ಕ್ಲಾಸ್ಗಳು ಹೆಚ್ಚಿಗೆ ಆಗ್ಯಾವ. ಈಗಾಗಲೇ ನಾವು ಮನವಿಯನ್ನು ಕೊಟ್ಟಿದ್ದೇವೆ ಪ್ರೌಢ ವಿಭಾಗಕ್ಕೆ. ಆದರೂ ಕೂಡ ಇಲ್ಲಿವರೆಗೆ ಕೊಠಡಿಗಳನ್ನು ಕೊಟ್ಟಿಲ್ಲ ನಾವು ಅವರು. ಅದಕ್ಕೋಸ್ಕರ ಮುಂದೆ ಅವ್ರು ಕೊಟ್ಟ ನಂತರ ಮಕ್ಕಳನ್ನು ಸುವ್ಯವಸ್ಥಿತವಾಗಿ ಕೂಡುವಂಥ ವ್ಯವಸ್ಥೆನ ನಾನು ಮಾಡ್ತೇನೆ ಸರ್.
ಅವ್ರು ಯಾಕೆ ಕೊಟ್ಟಿಲ್ಲ ಸರ್ ಪ್ರೌಢಶಾಲೆ ಕೊಠಡಿ ನಿಮಗೆ?
ಸರ್, ನನಗೆ ಹೇಳಿದ್ದಾರೆ ಮೇಡಮ್ ಅವ್ರು, ಬಿ ಅವರು ಮೇಡಮ್ ಅವರು ಮೊನ್ನೆ ಆರ್ಡರ್ ಕೊಟ್ಟರು ಸರ್. ಹೇಳೇನಿ ನಾನು, ಪ್ರೌಢ ಗಮನಕ್ಕೂ ತಂದೇನಿ. ಆದ್ರೆ ಸರ್ ಅವ್ರೇನೋ ತರಬೇತಿಗೆ ಹೋಗೇನ ಅಂತಂದಾರೆ. ಆದರೂ ಕೂಡ ಈಗೇನೋ ಬಂದಾನೆ ಅಂದಾರೆ ಸರ್. ನಾ ಕೇಳ್ಕೊಂಡು ಮುಂದೆ ಹೇಳ್ತೇನೆ ಸರ್ ನಾನು.
ಅಂದ್ರೆ ಈಗ ಎಷ್ಟು ತಳ ಕುಂತದ್ದು ಎಷ್ಟನೇ ಕ್ಲಾಸ್ ವಿದ್ಯಾರ್ಥಿಗಳು?
ಸರ್, ಏಳನೇ ಸರ್, ಏಳನೇ ತರಗತಿ ಮಕ್ಕಳು ಕೆಳಗಡೆ ಕುಂತವ್ ಸರ್.
ಎಷ್ಟು ಹುಡುಗರು ಅದಾರ ಸರ್?
ಸುಮಾರು 19 ಮಕ್ಕಳು ಅದಾವ ಸರ್.
ಈಗ ನೆಲದ ಮ್ಯಾಗ ಕುತ್ಕೊಂಡು ಅವ್ರಿಗೆ ಡೈಲಿ ಶಿಕ್ಷಣ ಕಲಿಸ್ಬೇಕು.
ಹಾಂ ಸರ್, ನೆಲ ಮೇಲೆ ಕೂತ್ಕೊಂಡು ಅಡಿಗೆ ಒಂದು ಕೋಣೆ ಇದೆ ಸರ್. ಆ ಅಡಿಗೆ ಕೋಣೆಯಲ್ಲಿ ಕೊಟ್ಟಿದ್ದೇವೆ ಸರ್ ಆಲ್ರೆಡಿ. ಇದ್ರ ಬಗ್ಗೆ ಮುಂದೆ ಪ್ರೌಢಶಾಲಾ ವಿಭಾಗದ ಕೊಠಡಿ ಕೊಟ್ಟ ನಂತರ ನಾನು ವ್ಯವಸ್ಥೆ ಮಾಡ್ತೇನೆ ಸರ್.
ಕೊಠಡಿ ಮತ್ತು ಈಗ ಡೆಸ್ಕ್ ಎಷ್ಟು ಕೊರತೆ ಇದೆ ಸರ್?
ಡೆಸ್ಕ್ ಸುಮಾರು ಈಗ ಚಿಕ್ಕ ಮಕ್ಕಳಿಗೆ, ದೊಡ್ಡ ಮಕ್ಕಳಿಗೆ ಸುಮಾರು ಇನ್ನೂ ಒಂದು 50 ಡೆಸ್ಕ್ನ ಅವಶ್ಯಕತೆ ಸರ್.
ಇನ್ನೂ 50 ಡೆಸ್ಕ್ ನಿಮ್ಗೆ ಅವಶ್ಯಕತೆ.
ಹೌದು ಸರ್.
ಈಗ 50 ಡೆಸ್ಕ್ ಕೊಟ್ಟರೆ ನಿಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ
ಎಲ್ಲ ವಿದ್ಯಾರ್ಥಿಗಳಿಗೆ ಆಗ್ತವೆ ಸರ್. ಆಮೇಲೆ ಇಲ್ಲಿ ಮಳೆ ಬರ್ತಾ ಇದ್ರು ಸರ್, ನೆಲ ತಂಪಾಗ್ತಾ ಇದೆ. ಇದು ಹೀಗಾಗಿ ಮಕ್ಕಳಿಗೆ ಇನ್ನೂ ಹೆಚ್ಚಿನ ಒಂದು ಆಸನದ ವ್ಯವಸ್ಥೆ ಐತೆ ಸರ್.
ಆಯ್ತು. ಈಗ ಇದ್ರ ಬಗ್ಗೆ ಬಿ ಅವ್ರ ಗಮನ ತಂದಿರಿ?
ಹಾಂ ಸರ್, ಹೇಳಿದ್ದೇನೆ ಸರ್.
ಕೊಠಡಿ ಕೊರತೆ ಮತ್ತು ಡೆಸ್ಕಿನ ಕೊರತೆ ಬಗ್ಗೆ
ಹೇಳಿದ್ದೇನೆ ಸರ್ ನಾನು. ಕೊಠಡಿ ಕೊರತೆ ಬಗ್ಗೆ ಹೇಳಿದ್ದೇನೆ ಸರ್.
ಹಾಂ.
ಆ ಜೊತೆಗೆ ಬರ್ತಾಗ ಇರ್ತಕ್ಕಂಥ ಒಂದು ನಮ್ಮ ಶಾಲೆ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆಯ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ನಾನು ಎಲ್ಲ ಮೇಲಾಧಿಕಾರಿಗಳಿಗೆ ಕ್ರಮ ಕೊಡ್ರಿ ಅಂತ ನಾನು ಮನವಿ ಕೂಡ ಕೊಟ್ಟಿದ್ದೇನೆ ಸರ್.
ಇದು PMC MKGS.
PM Shri MKGS RMSA UG school Kundgol sir. ಇದು 1 to 10 sir. ಇದು 1ರಿಂದ 10ನೇವರೆಗೆ ಇದು ಪ್ರೌಢಶಾಲಾ ವಿಭಾಗಕ್ಕೆ ಬರ್ತದೆ ಸರ್. ಅನುದಾನ ಕೂಡ ಅಲ್ಲೇ ಜಮಾ ಆಗ್ತದೆ ಸರ್.
ಈಗ ಅವ್ರ ಅನುದಾನ ನಿಮಗೆ ನಿರ್ವಹಣೆ ಕೊಡ್ತಾರ ಪ್ರಾಥಮಿಕದಕ್ಕೆ?
ನೀವು ಪ್ರಾಥಮಿಕ ವಿಭಾಗ ಕೊಡ್ತೇವೆ ಸರ್, ಕೊಡ್ತೇನೆ ಅಂದಾರ್ರಿ.
ಹಾಂ.
ಆದ್ರೆ ಹೋಗಿ ಭೇಟಿ ಆಗ್ತೇನೆ ಸರ್ ನಾನು.
ಶೌಚಾಲಯನೂ ಭಾಳ ಗೊಬ್ಬೆದ್ನಾರಾಗತ್ತವು, ಶೌಚಾಲಯನೂ ಸಮಸ್ಯೆ ಭಾಳ ಐತಲ್ಲ ಸರ್?
ಶೌಚಾಲಯ ನಮ್ಮಲ್ಲಿ ಸರ ಸುಮಾರು 300 ಮಕ್ಕಳು ಓದ್ತಾ ಇದ್ದಾವೆ. ಹೀಗಾಗಿ ಒಂದೇ ಕೊಠಡಿ, ಒಂದೇ ಒಂದು ಶೌಚಾಲಯ ಇರುವುದರಿಂದ ಕಂಬೈಂಡ್ ಆಗಿ ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳು ಅದೇ ಒಂದು ಶೌಚಾಲಯವನ್ನು ಉಪಯೋಗ ಮಾಡ್ತಾ ಇದ್ದಾವೆ. ಅದ್ರ ಜೊತೆಗೆ LKG ಮತ್ತು UKG ಮಕ್ಕಳು ಚಿಕ್ಕ ಮಕ್ಕಳು ಅದಾವ. ಹೀಗಾಗಿ ಪ್ರತಿ ಸಾರಿ ಆ ಮಕ್ಕಳಿಗೆ ಒಂದು ಶೌಚಾಲಯ ಒಂದು ಸಮಸ್ಯೆಯನ್ನು ಬಗೆಹರಿಸ್ಲಿಕ್ಕೆ ಆಯಾ ಕೂಡ ನಿಭಾಯಿಸ್ತಾ ಇದ್ದಾರೆ. ಶುಚಿತ್ವವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ ಸರ. ಪ್ರತಿ ವಾರಕ್ಕೊಮ್ಮೆ ಶೌಚಾಲಯವನ್ನು ಶುಚಿ ಮಾಡುವಂಥವ್ರು ಕರೆಸಿ ಅದನ್ನು ಶುಚಿ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇನೆ ಸರ್ ನಾನು. ಆದರೂ ಕೂಡ ಮತ್ತು ಮಕ್ಕಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಹಾಗೂ ಪ್ರತ್ಯೇಕವಾದ ಒಂದು ಶೌಚಾಲಯ ವ್ಯವಸ್ಥೆಯ ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳಿಗೆ ಹಾಗೂ ಶಾಲಾ ಸಿಬ್ಬಂದಿಗೆ ಒಂದು ಹೆಚ್ಚಿನ ಒಂದು ಶೌಚಾಲಯ ಇದ್ರೆ ನಮ್ಗೆ ಅನುಕೂಲ ಆಗ್ತಿತ್ತು ಸರ್.
ಇದ್ರ ಬಗ್ಗೆ ಬಿ ಅವ್ರಿಗೆ, SDMC ಅವ್ರ ಗಮನಕ್ಕೆ.
ಹೇಳಿದ್ದೇನೆ ಸರ್, SDMC ಅಧ್ಯಕ್ಷರಿಗೂ ಹೇಳಿದ್ದೆ ಸರ್.
ಹಾಂ.
ಆಮೇಲೆ ಪ್ರೌಢಶಾಲಾ ವಿಭಾಗದ ಪ್ರಧಾನಗಳಿಗೂ ಹೇಳಿದ್ದೇನೆ ಸರ್.
ಹ್ಞೂ.
ಕ್ರಮ ಕೈಗೊಳ್ತೇನೆ ಅಂತ ಹೇಳಿದ್ದಾರೆ ಸರ್. ಆದ್ರೆ ಇಲ್ಲಿವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಸರ್.
ಅಂದ್ರೆ ಈಗ ಇದನ್ನೆಲ್ಲ ಮೇಂಟೆನೆನ್ಸ್ ಮಾಡ್ಬೇಕಾ ಪ್ರೌಢಶಾಲೆಯ ಮುಖ್ಯಸ್ಥರ ಮಾಡ್ಬೇಕು?
ಹೌದು ಸರ್, 1 to 10 ಇದೆ ಸರ್. ಬರ್ತಕ್ಕಂಥ ಅನುದಾನ ಎಲ್ಲ ಅಲ್ಲೇ ಬರ್ತದೆ ಸರ್. ಅವ್ರ ಗಮನಕ್ಕೂ ತಂದಿದ್ದೇನೆ ಸರ್ ನಾನು.
ಹಾಂ, ಅಂದ್ರೆ ಕಮಾಂಡ್ ಇದೇನೆ ಸರ್ ಈಗ?
ಹಾಂ ಸರ್, 1 to 10 ಎಲ್ಲ ಅನುದಾನ ಸರ.
ಅಲ್ಲೇ ಪ್ರೌಢ ಬಂದು ಜಮಾ ಆಗ್ತದೆ ಸರ್.
ಹಾಂ.
ಅವರ ಕೊಡ್ತಾರೆ ಸರ್. ಅದ್ರ ಬಗ್ಗೆ ಹೇಳಿದ್ದೇನೆ ಸರ್, ಕೊಡ್ತೇನೆ ಅಂದಾರೆ ಸರ್, ಇನ್ನೂವರೆಗೆ ಕೊಟ್ಟಿಲ್ಲ ಸರ್.
ಈಗ ಶೌಚಾಲಯ ನಿರ್ವಹಣೆ ಮಾಡೋಕ್ಕೇನು ದುಡ್ಡು ಅನುಕೂಲ ನಿಮ್ಮ ಕಡೆ ಐತೋ ಇಲ್ಲ ಸರ್? ಶೌಚಾಲಯ ಎಲ್ಲ ಕ್ಲೀನ್ ಮಾಡೋದು.
ಸದ್ಯ ನನಗೆ ಸರ, ನಾನು ಇಲ್ಲಿವರೆಗೆ ಒಂದು ವರ್ಷ ಸರ್ ಹೇಳಿದ್ದೇನೆ ಸರ, ಕೊಡ್ತೇನೆ ಅಂತ ಹೇಳಿದ್ದಾರೆ ಸರ್. ಅಲ್ಲಿವರೆಗೆ ನಾನು ಕೈಲಿ ಹಾಕ್ಯೇನೆ ಸರ್.
ನೀವು ಕೈಲೇನ ಸ್ವಚ್ಛ ಮಾಡಿಸಿರಿ?
ಹಾಂ ಸರ್, ಇಲ್ಲಿವರೆಗೆ ಸುಮಾರು ಒಂದು 25,000 ರೂಪಾಯಿ ಆಗಿರ್ಬೋದು ಸರ್.
ಎಷ್ಟು ಖರ್ಚು ಮಾಡಿರಿ ಸರ್?
ಎಲ್ಲ ಕೂಡಿ ಸಾಲ ಅನುದಾನ, ಆಮೇಲೆ ಇತರೆ ಖರ್ಚು ವೆಚ್ಚ ಶೌಚಾಲಯ ಅಂತೇಳಿ ಸರ್ ಹಾಕಿದ್ದೇನೆ ಸರ್, ಕೊಡ್ತೇನೆ ಅಂದಾರೆ ಸರ್.
ಹಾಂ. ಕೊಡ್ತಾರಂದ್ರೆ ಈಗ ಶೌಚಾಲಯ ನೀವೇ ಕ್ಲೀನ್ ಮಾಡಿರೋ ಒಂದೊಂದು ಟೈಮು?
ಹಾಂ ಸರ್. ಹಾಂ ಸರ್, ಈಗ ಒಂದು ನಲ್ಲಿಯನ್ನು ಹಾಕಿದ್ದೀವಿ ಸರ್.
ಹಾಂ.
ಆ ನಲ್ಲಿ ಮುಖಾಂತರ 2-3 ದಿವಸಕ್ಕೊಮ್ಮೆ ಪೈಪ್ ಹಚ್ಚಿ ಅಲ್ಲಿ ಬಿಡುವಂಥ ವ್ಯವಸ್ಥೆ ನಾನು ಮಾಡ್ತೇನೆ ಸರ್. ಬೇರೆ ಹಚ್ಚಿದ್ರೆ ಅಪರಾಧ ಆಗ್ತದೆ ಸರ್.
ಹಾಂ.
ಹಿಂಗೆ ಬೇರೆ ಹಾಕುವಂಥ ವ್ಯವಸ್ಥೆ ಮಾಡ್ತಾ ಇಲ್ಲ ಸರ್.
ಹಾಂ.
ಮುಂದೂ ಕೂಡ ಏನೋ ಇರ್ತೈತೆ ಅವ್ರ ಸೇವೆ ಮಾಡ್ತೇನೆ ಸರ್.
ಈಗ ಪ್ರಧಾನ ಗುರುಗಳಾದ್ರೆ ನೀವೇ ಕ್ಲೀನ್ ಮಾಡೋದು?
ಹಾಂ ಸರ್, ಇಲ್ಲ ಸರ್, ಮತ್ತು ಮಾಡುವುದು ಅನಿವಾರ್ಯ ಸರ್. ನಮ್ಮ ಮಕ್ಕಳು ಸರ್, ಇದು ನಮ್ಮದ ಸಾಲಿ ಸರ್.
ಹಾಂ.
ಇದ್ರ ಬಗ್ಗೆ ನಾವು ಭೇದ ಭಾವ ಮಾಡೋದು ನಮ್ಮದು ಕುಟುಂಬ ಇದ್ದಂಗೆ. ನಾವು ಮಾಡುವಂಥ ಏನು ಎಲ್ಲ ಪ್ರಯತ್ನವನ್ನು ಅದ್ರ ಬಗ್ಗೆ ನಾವು ಮಾಡ್ತಾ ಇದ್ದೇನೆ ಸರ್.
ಈಗ ಏನಾಗ್ಬೇಕು ಸರ್ ಶೌಚಾಲಯಕ್ಕೆ ಮತ್ತು ಕೊಠಡಿಗೆ ಮತ್ತು ಡೆಸ್ಕಿನ ಬಗ್ಗೆನೇ?
ನಮ್ಮ ಪ್ರತ್ಯೇಕವಾದಂಥ ಇನ್ನೂ 2 ಕೊಠಡಿ ಸುಸಜ್ಜಿತವಾದಂಥ ಪ್ರೌಢಶಾಲೆ ವಿಭಾಗದಲ್ಲಿರ್ತಕ್ಕಂಥ ಇನ್ನೂ ಒಂದು 2 ಕೊಠಡಿಗಳ ಅವಶ್ಯಕತೆ ಇದೆ ಸರ್. ಅಲ್ಲಿ ಹಳೆಯ ಕೊಠಡಿ ಇದೆ ಸರ್, ಅವು ನಮ್ಮ ಮಕ್ಕಳಿಗೆ ಉಪಯೋಗ ಆಗ್ತಾ ಇದೆಯಲ್ಲ, ಕತ್ತಲೆ ಇದೆ ಸರ್. ಅದ್ರ ಜೊತೆ ಪಾಠ ಮಾಡಲಿಕ್ಕೆ ಹಿಂದಿರ್ತಕ್ಕಂಥ ಕಿಟಕಿ ಮುಖಾಂತರ ಕೆಲವೊಂದು ಮಕ್ಕಳು ಅದರೊಳಗೆ ಯಾರೋ ಬೇರೆದವ್ರು ಬಂದು ಕಿಟಕಿ ಮೂರುವಂಥ ವ್ಯವಸ್ಥೆಯನ್ನು ಹಾಗೂ ಹಳೆ ಕೊಠಡಿ ಇರೋದ್ರಿಂದ ಭಾಳ ಗಲೀಜಿದೆ ಸರ್. ನೆಲ ಸರಿ ಇಲ್ಲ ಸರ್, ಅಲ್ಲಿ ಮಕ್ಕಳಿಗೆ ಕುಂದ್ಲಿಕ್ಕೆ ಆಗ್ತಾ ಇದ್ದಿಲ್ಲ. ಹೀಗಾಗಿ 2 ಕೊಠಡಿಯನ್ನು ನಮಗೆ ಕೊಡ್ರಿ ಅಂತೇಳಿ ಪ್ರೌಢಶಾಲೆ ಬಗ್ಗೆ ನಾನು ಈಗ ಆಲ್ರೆಡಿ ಹೇಳಿದ್ದೇನೆ ಸರ್. ಮೇಡಮ್ ಅವರು ಇನ್ನೂ ಹೇಳಿದ್ದೇನೆ ಸರ್. ಆಮೇಲೆ ಇನ್ನೂ ಹುಡುಗಿ ಆದರೂ ಕೂಡ ಅವ್ರು ಕೊಟ್ಟಿಲ್ಲ ಸರ್. ಕೊಡ್ತಾರ ಅನ್ನೋ ಭರವಸೆ ಇದೆ ಅಂತ ನಾನು ಹೇಳ್ತೇನೆ ಸರ್.
ಎಲ್ಕೆಜಿಯಿಂದ 7ನೇ ತರಗತಿಯವರೆಗೂ ಸುಮಾರು 300 ಮಕ್ಕಳಿದ್ದು, ಒಂದೇ ಒಂದು ಶೌಚಾಲಯ ಇದ್ದು ಅದರ ಸ್ಥಿತಿ ಶೋಚನೀಯವಾಗಿದೆ. ನಿತ್ಯ ಮಕ್ಕಳು ನರಕ ಯಾತನೆ ಅನುಭವಿಸುತ್ತಿದ್ದಾರೆ.
ಈ ಶಾಲೆಯಲ್ಲಿ ಶೌಚಾಲಯವು ತುಂಬಾ ಚೆನ್ನಾಗಿಲ್ಲ ಮತ್ತು ತುಂಬಾ ಕ್ಲೀನ್ ಇಲ್ಲ. ಬಾಯ್ಸ್ ಮತ್ತು ಗರ್ಲ್ಸಿಗೆ ಒಂದೇ ಶೌಚಾಲಯವಾಗಿರೋದು ಮತ್ತು ನಮಗೆ ಹೋಗೋಕೆ ಆಗೋದಿಲ್ಲ. ನಾವು ಹೋಗಬೇಕೆಂದರೆ ಮಖವನ್ನು ಮುಚ್ಚಿಕೊಂಡು ಹೋಗಬೇಕು. ಬಹಳ ಗಲೀಜವಾಗಿದೆ ಮತ್ತು ಯಾರು ಹೋಗುವ ಪರಿಸ್ಥಿತಿಯೊಳಗಿಲ್ಲ. ಎಲ್ಲ ತುಂಬಾ ಗಲೀಜವಾಗಿದೆ. ಯಾರಾದ್ರೂ ಪ್ಲೀಸ್ ನಮಗೆ ಹೊಸ ಶೌಚಾಲಯವನ್ನು ಕಟ್ಟಿಸಿಕೊಡಿ.
300 ಹುಡುಗರು ಹುಡುಗಿಯರು ಇದ್ದಾರೆ ಈ ಸ್ಕೂಲಲ್ಲಿ. ಶೌಚಾಲಯ ಸ್ವಲ್ಪ ಚೆನ್ನಾಗಿಲ್ಲ, ಗೌರ್ಮೆಂಟಿಂದ ಸ್ವಲ್ಪ ಕಟ್ಟಿಕೊಡಿ.
ನಮ್ಮ ಶಾಲೆಯಲ್ಲಿ ಶೌಚಾಲಯವೇ ಇಲ್ಲ. ಇದೆ, ಆದರೆ ಅಲ್ಲಿ ಗಲೀಜಾಗಿದೆ. ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಎಲ್ಲರೂ ಸಹಿತ ಅಲ್ಲೇ ಹೋಗುವುದು. ಬೇರೆ ಶೌಚಾಲಯವನ್ನು ಕಟ್ಟಿಸಿಕೊಡಿ, ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ.
ಸದ್ಯ ಪ್ರಾಥಮಿಕ ವಿಭಾಗಕ್ಕೆ ವಿದ್ಯಾರ್ಥಿಗಳಿಗೆ ಅನುಗುಣವಾಗಿ 15 ಕೊಠಡಿಗಳ ಅವಶ್ಯಕತೆ ಇದ್ದು, ಸದ್ಯ ಈಗ 10 ಕೊಠಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವುದು ಸಮಸ್ಯೆಯಾಗಿದ್ದು, ಪ್ರೌಢಶಾಲಾ ವಿಭಾಗದ ಆರ್ಎಂಎಸ್ ಶಾಲೆಯಲ್ಲಿ ಸುಸಜ್ಜಿತ 10 ಕೊಠಡಿಗಳಿದ್ದು, ಅಲ್ಲಿಯೇ 2 ಕೊಠಡಿಗಳನ್ನ ನೀಡಲು ಅವಕಾಶವಿದ್ದರೂ ಸಹ ಅಲ್ಲಿನ ಪ್ರಭಾರಿ ಮುಖ್ಯ ಶಿಕ್ಷಕರು ನೀಡುತ್ತಿಲ್ಲ ಎಂದು ಪ್ರಾಥಮಿಕ ಶಾಲೆಯ ಶಿಕ್ಷಕರು ಹೇಳ್ತಾ ಇದ್ದಾರೆ. ಈ ಸಂಬಂಧ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಪ್ರಾಥಮಿಕ ಶಾಲೆ ವಿಭಾಗದ ಪ್ರಧಾನ ಗುರುಗಳು ಮನವಿ ಸಲ್ಲಿಸಿದರು. ಇದಕ್ಕೆ ಸ್ಪಂದಿಸದ ಅಧಿಕಾರಿಗಳು ಆರ್ಎಂಎಸ್ಎ ಸರ್ಕಾರಿ ಪ್ರೌಢಶಾಲೆಯಲ್ಲಿ 2 ಕೊಠಡಿಗಳನ್ನ ನೀಡಬೇಕೆಂದು ಆದೇಶ ಮಾಡಿದರು. ಅಲ್ಲಿನ ಪ್ರೌಢಶಾಲೆಯ ಪ್ರಭಾರ ಪ್ರಧಾನ ಗುರುಗಳು ಆದೇಶವನ್ನ ಕಡೆಗಣಿಸಿ ಸತಾಯಿಸುತ್ತಿದ್ದಾರೆ ಎಂದು ದೂರಿದ್ದಾರೆ. ಒಟ್ಟಾರೆಯಾಗಿ ಇವರಿಬ್ಬರ ಜಗಳದಲ್ಲಿ ಮಕ್ಕಳ ಶೈಕ್ಷಣಿಕ ಭವಿಷ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರಲಿದೆ. ಈ ಬಗ್ಗೆ ತಾಲೂಕು ಶಿಕ್ಷಣಾಧಿಕಾರಿಗಳು ಮುತುವರ್ಜಿ ವಹಿಸಿ ಮುಖ್ಯ ಗುರುಗಳ ತಮ್ಮ ವೈಯಕ್ತಿಕ ಹಿತಾಸಕ್ತಿ ಬಿಟ್ಟು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣದ ಜೊತೆ ಕೊಠಡಿ ಹಾಗೂ ಡೆಸ್ಕ್ ವ್ಯವಸ್ಥೆ ಕಲ್ಪಿಸಬೇಕೆಂದು ಚಿರಾಯು ಕನ್ನಡ ವಾಹಿನಿಯ ಆಶಯವಾಗಿದೆ. ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ, ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ, ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.